ನಮಸ್ಕಾರ, ಗಣೇಶ್ ಕಾಸರಗೋಡು. ನಾನಿಲ್ಲಿ ಕೂತ್ಕೊಂಡಿರುವ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಒಂದು ಸಿನಿಮಾನ ಡಿಸೆಕ್ಟ್ ಮಾಡುವಂಥ ಒಂದು ಕಾರ್ಯಕ್ರಮ. ಇವತ್ತು ಈ ಕ್ಷಣದಲ್ಲಿ ನಾನು ಡಿಸೆಕ್ಟ್ ಮಾಡಲಿಕ್ಕೆ ಹೊರಟಿರುವ ಸಿನಿಮಾದ ಹೆಸರು ಪ್ರೇಮಲೋಕ. ಪ್ರೇಮಲೋಕ ಅದು ಬೇರೊಂದೇ ಲೋಕ ರೀ. ರವಿಚಂದ್ರನ್ ಅವರ ಕನಸಿನ ಲೋಕ ಅದು ಪ್ರೇಮಲೋಕ. ರವಿಚಂದ್ರನ್ ಅವರು ತುಂಬ ಇಷ್ಟಪಟ್ಟು, ತುಂಬ ಆಸೆಪಟ್ಟು ಡೈರೆಕ್ಟ್ ಮಾಡಿದಂಥ ಸಿನಿಮಾ ಮತ್ತು ತಾನೇ ಹೀರೋ ಆಗಿ ಆ್ಯಕ್ಟ್ ಮಾಡಿದಂಥ ಸಿನಿಮಾ. ಇದರ ಹಿನ್ನೆಲೆಯಲ್ಲಿ ರವಿಚಂದ್ರನ್ ಅವರಿಗೆ ಹಿನ್ನೆಲೆಯಲ್ಲಿ ಒಬ್ಬ ಧೈರ್ಯವಾಗಿ ಮುನ್ನುಗ್ಗು ಅಂತ ಹೇಳೋ ಒಬ್ಬ ವ್ಯಕ್ತಿ ಇದ್ದಿದ್ದು ಅವರ ತಂದೆ ಎನ್ ವೀರಾಸ್ವಾಮಿ. ಈಶ್ವರಿ ಪಿಕ್ಚರ್ಸ್ ಅವರ ಈ ಸಿನಿಮಾ ಪ್ರೇಮಲೋಕ ಯಾವ ಮಟ್ಟದ ಯಶಸ್ಸು ಪಡೀತು ಅಂತ ನಿಮಗೆಲ್ಲ ಗೊತ್ತು, ನಮಗೆಲ್ಲ ಗೊತ್ತು. ಆದರೆ ಇದು ಆರಂಭ, ಈ ಸಿನಿಮಾದ ಆರಂಭ ಮಾತ್ರ ತುಂಬ ಟ್ರ್ಯಾಜಿಡಿ. ಸಿನಿಮಾದ ಆರಂಭ ಅಲ್ಲ, ಸಿನಿಮಾ ಪ್ರೊಜೆಕ್ಷನ್ ಶುರು ಮಾಡಿದ ಮೇಲೆ, ರಿಲೀಸ್ ಆದಮೇಲೆ ಆಗಿರುವಂಥ ಅನಾಹುತ ಅದು. ಒಂದು ಸಿನಿಮಾ ಈಗ ಬಿಡಿ, ಒಂದು ವಾರ ಓಡ್ತಾ ಸಿನಿಮಾ ಮುಗೀತು. ಒಂದು ವಾರ ಓಡಿದ್ದರೆ ಅದು ದೊಡ್ಡ ಸಕ್ಸಸ್ ಅಂತ ಈಗಿನ ಕಾಲದಲ್ಲಿ. ಆದರೆ ಅಖಂಡ 4 ವಾರಗಳ ಕಾಲ ಪ್ರೇಮಲೋಕ ಸಿನಿಮಾ ಡ್ರಾಪ್ ಆಯಿತು. ಕಲೆಕ್ಷನ್ ಡ್ರಾಪ್, ಯಾರೂ ಬರಲಿಲ್ಲ. ಜನ ನೋಡಲಿಕ್ಕೆ ಕ್ಯೂ ನಿಂತ್ಕೊಂಡು ಬರಬೇಕಾದಂಥ ಸಿನಿಮಾ ಯಾರೂ ಬರದೆ ಡಲ್ ಹೊಡಿತಾ ಇತ್ತು. ಅಷ್ಟು ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ ರವಿಚಂದ್ರನ್. ಯಾವುದೇ ಕಾರಣಕ್ಕೂ ಇದು ಸೋಲಲ್ಲ ಎಂಬ ಒಂದು ಗಟ್ಟಿ ಮನಸ್ಸಿನಿಂದ ಮಾಡಿದಂಥ ಸಿನಿಮಾ. ಮತ್ತು ಮಗನಿಗೆ ಸಪೋರ್ಟಾಗಿ ನಿಂತವರು ಈಶ್ವರಿ ಪಿಕ್ಚರ್ಸ್ನ ಎನ್ ವೀರಸ್ವಾಮಿ. ಏನೇನು ಕೇಳ್ತಾರೋ ರವಿಚಂದ್ರನ್ ಅದಷ್ಟನ್ನು ಒದಗಿಸಿದ ಖ್ಯಾತಿ ಈ ಸಿನಿಮಾದ್ದು.
ನಮ್ಮ ವೀರಾಸ್ವಾಮಿಯವರ ಆಫೀಸೇ ರವಿಚಂದ್ರನ್ ಅವರಿಗೆ ಒಂದು ಇನ್ಸ್ಟಿಟ್ಯೂಷನ್ ಇದ್ದ ಹಾಗೆ. ಯಾವ ಇನ್ಸ್ಟಿಟ್ಯೂಟಿಗೂ ಹೋಗಿ ಕಲ್ತವರಲ್ಲ ರವಿಚಂದ್ರನ್. ಬೆಳಗ್ಗೆ ಮಾಡ್ತಿದ್ದ ಕೆಲಸ ಅಂದರೆ ಸೀದಾ ಹೋಗಿ ಆಫೀಸ್ನಲ್ಲಿ ಕೂತ್ಕೊಳ್ತಾ ಇದ್ದರು. ಅದು ಎಂಥ ಆಫೀಸ್ ಅಂದರೆ ಅತಿರಥ ಮಹಾರಥರು ಡೈರೆಕ್ಟ್ರಾಗಿರಲಿ ನಟ ನಟಿಯರಾಗಲಿ ಬಂದು ಹೋಗ್ತಿದ್ದಂಥ ಆಫೀಸು. ಅಂತಹ ಜಾಗದಲ್ಲಿ ಈ ಸಿನಿಮಾದ ಟೆಕ್ನಿಕನ್ನು ಕಲಿತಂತಹ ರವಿಚಂದ್ರನ್ ಪ್ರೇಮಲೋಕ. ಈಗ ನಾವು ತಮಾಷೆಯಾಗಿ ಹೇಳೋದಿದೆ, ಆಗಾಗ ರವಿಚಂದ್ರನ್ ಹೇಳೋದಿದೆ ಏನಂದರೆ, ಆ ಪ್ರೇಮಲೋಕ ಇದೆಯಲ್ಲ ಅಂತೇಳಿ. ಸಾರ್ ಎಷ್ಟು ವರ್ಷ ಸಾರ್ ನೀವು ಹೇಳ್ಕೊಂಡು ತಿರುಗಾಡ್ತೀರಿ ಅಂತ ಅವರಿಗೆ ಸ್ವಲ್ಪ ಹರ್ಟಾಗುವಾಗೆ ಮಾತಾಡಿದರೆ ರವಿಚಂದ್ರನ್ ಹೇಳೋದು ಒಂದೇ ಮಾತು, ಅಪ್ಪಂದಿರನ್ನು ಯಾರ್ದಾದ್ರು ಮರಿತಾರ? ನನಗೆ ಆ ಸಿನಿಮಾ ಅಪ್ಪ ಇದ್ದಾಗೆ, ಆ ಸಿನಿಮಾ ಅಪ್ಪನ ಕನಸು. ಆದ್ದರಿಂದ ನಾನು ಪದೇ ಪದೇ ಪ್ರೇಮಲೋಕ ಅಂತ ಹೇಳ್ತಾ ಇದ್ದರೂ ಕೂಡ ಅದರ ಬಗ್ಗೆ ಏನೂ ಕಾಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ನನಗೆ ಹರ್ಟ್ ಆಗ್ತದೆ ಅಂತೇಳಿ ರವಿಚಂದ್ರನ್ ಖುದ್ದು ಹೇಳಿರೋ ಮಾತು ನನ್ನಲ್ಲಿ ಇನ್ನೂ ಉಳ್ಕೊಂಡಿದೆ. ಸೊ ಪ್ರೇಮಲೋಕ ಹೇಗೆ ಹೊರಟರೋ ಅದೇ ವರ್ಷ ಪ್ರೇಮಲೋಕ ಯಾವತ್ತು ರಿಲೀಸ್ ಆಯಿತೋ ಅದೇ ವರ್ಷ ಸಿಂಗೀತಂ ಶ್ರೀನಿವಾಸರಾವ್ ಅವರ ಪುಷ್ಪಕ ವಿಮಾನ ರಿಲೀಸ್ ಆಯಿತು. ಪುಷ್ಪಕ ವಿಮಾನ ಅದೊಂದು ಮೌನಲೋಕ, ರವಿಚಂದ್ರನ್ ಅವರ ಪ್ರೇಮಲೋಕ ಅದೊಂದು ಸಂಗೀತ ಲೋಕ. ಸಂಗೀತ ಲೋಕ ಅಂತ ಹೇಳಿದಾಗ ರವಿಚಂದ್ರನ್ ಪ್ರೇಮಲೋಕಕ್ಕೆ ಎಷ್ಟು ಮುಖ್ಯರೋ ಆ ಸಂಗೀತನೂ ಅಷ್ಟೇ ಮುಖ್ಯ. ಸಂಗೀತ ಯಾಕೆ ಮುಖ್ಯ ಅಂದರೆ ಇಡೀ ಸಿನಿಮಾ ಒಂದು 10 ಹಾಡಿದೆ, ಅದಕ್ಕೆ ಹಂಸಲೇಖ ಅವರೇ ಕಾರಣ. ಅದರ ಒಂದು ದೊಡ್ಡ ಯಶಸ್ಸಿಗೆ ರವಿಚಂದ್ರನ್ ಹೇಗೆ ಕಾರಣನೋ ಹಂಸಲೇಖ ಅವರು ಕಾರಣನೇ. ಆಗ ರವಿಚಂದ್ರನ್ ಹತ್ರ ಬಂದಾಗ ಹಂಸಲೇಖ ಹಂಸಲೇಖ ಆಗಿರಲಿಲ್ಲ, ಗಂಗರಾಜು ಆಗಿದ್ದರು. ತಮ್ಮ ಬ್ರದರ್ ಬಾಲಕೃಷ್ಣ ಅಂತಿದ್ದರು, ಪ್ರಜಾವಾಣಿಯಲ್ಲಿ ಪ್ರೂಫ್ ರೀಡಿಂಗ್ ಮಾಡ್ಕೊಂಡಿದ್ದಂಥ ಬಾಲಕೃಷ್ಣ. ಅವರ ಆರ್ಕೆಸ್ಟ್ರಾಗಳಲ್ಲಿ ಇವರು ಹಂಸಲೇಖ ಅವರು ಕೆಲಸ ಮಾಡ್ತಾಯಿದ್ರು. ಆ ಆರ್ಕೆಸ್ಟ್ರಾದಲ್ಲಿ ಏನು ಕೆಲಸ ಮಾಡಿದಾರೋ ಅದರ ಅನುಭವದ ಮೇಲೆ ನಮ್ಮ NS Rao ಹಾಸ್ಯನಟ ಅಂತ ಹೇಳೋದು ತಪ್ಪಾಗುತ್ತೆ, ಕಲಾವಿದ, ಅದ್ಭುತ ಕಲಾವಿದ ಅವರು. ನಮ್ಮ ಓಂ ಪ್ರಕಾಶ್ ರಾವ್ ಅವರ ಫಾದರ್. ಅವರು ಈ ಗಂಗರಾಜುವನ್ನು ಕರ್ಕೊಂಡು ಹೋಗಿ ಆಫೀಸಿಗೆ ಹೋಗಿ ರವಿಚಂದ್ರನ್ ಹತ್ರ ಒಪ್ಪಿಸಿದರು, ಇವರು ಹಂಸಲೇಖ ನಿಮ್ಮ ಸಿನಿಮಾಕ್ಕೆ ಬೇಕಾಗ್ತಾರೆ, ಮಾಡ್ಕೊಳ್ಳಿ ಅಂತೇಳಿ. ಆಗ ಹಂಸಲೇಖ ಅವರು ಒಂದು ಗಿಟಾರ್ ಇಟ್ಕೊಂಡು ಹೋಗಿದ್ದಂತೆ. ತಮಾಷೆಗೆ ಹೇಳ್ತಾರೆ ಅವರು ರವಿಚಂದ್ರನ್. ಆಗ ಯಾರು ಹಂಸಲೇಖ ಅವರು ನನಗೆ ಈ ಗಿಟಾರ್ ಕೊಡಿಸಿದ್ರು, ಇವತ್ತಿಗೂ ಅದು ನನ್ನ ಕೈಯಲ್ಲೇ ಇದೆ. ಆ ಸಂಗೀತ, ಗಿಟಾರಿಂದ ಸಂಗೀತಕ್ಕೆ ಪರ್ಯಾಯವಾದ ಪದ ಈಗಲೂ ನನ್ನ ಕೈಯಲ್ಲೇ ಇದೆ.
ಹಂಸಲೇಖ, ನಾನು ಹಾರ್ಟ್ ಆದರೆ ಹಂಸಲೇಖ ಹಾರ್ಟ್ ಬೀಟ್, ಇದು ರವಿಚಂದ್ರನ್ ಹೇಳುವಂಥ ಮಾತು. ತುಂಬ ಅದ್ಭುತ ಅದ್ಭುತ ಕಾಂಬಿನೇಷನ್ ಸಿನಿಮಾ. ಟ್ರಾಜಿಡಿ ಅಂದರೆ ಅದೇ 4 ವಾರ ಓಡಲಿಲ್ಲ, 4 ವಾರ ಜನ ಬರಲಿಲ್ಲ, ಸಿನಿಮಾ ನೋಡಲಿಕ್ಕೆ ಬರಲಿಲ್ಲ. ಏನು ಮಾಡೋದು ಏನು ಗಾಬರಿಯಲ್ಲಿದ್ದಾಗ ಅದಕ್ಕೆ ಕಾರಣ ಏನಂದರೆ ಆ ಟೆಕ್ನಿಕ್ ಇದೆಯಲ್ಲ, ಅದು ತುಂಬ ಒಂದು 10 ವರ್ಷದ ನಂತರ ಈ ಸಿನಿಮಾ ಬರ್ತಿದ್ದರೆ ಆಡಿಯನ್ಸ್ ಆ್ಯಕ್ಸೆಪ್ಟ್ ಮಾಡ್ಕೊಳ್ತಿದ್ರೇನೋ. ಆದರೆ ಇವು 10 ವರ್ಷ ಮುಂದಿನ ಟೆಕ್ನಿಕನ್ನು ಇಲ್ಲಿ ಯೂಸ್ ಮಾಡಿಕೊಂಡು ಅದನ್ನು ಗ್ರಾಸ್ಪ್ ಮಾಡಲಿಕ್ಕೆ, ಅದನ್ನು ಸ್ವೀಕರಿಸಲಿಕ್ಕೆ ಆಡಿಯನ್ಸ್ ರೆಡಿ ಇರಲಿಲ್ಲ. ಕ್ರಮೇಣ ನೋಡ್ತಾ ನೋಡ್ತಾ ಇಲ್ಲೇನೋ ಇದೆ, ಪ್ರೇಮಲೋಕ ಬರೀ ಪ್ರೇಮಲೋಕ ಅಲ್ಲ, ಇದೊಂದು ಸಿನಿಮಾಕ್ಕೆ ಪಾಠ ಮಾಡುವಂತಹ ಒಂದು ಇನ್ಸ್ಟಿಟ್ಯೂಷನ್. ತಮ್ಮ ಆಫೀಸ್ನಲ್ಲಿ ರವಿಚಂದ್ರನ್ ಏನು ಕಲ್ತಿದ್ದಾರೋ ಅದನ್ನು ಪ್ರಾಕ್ಟಿಕಲ್ ಆಗಿ ಒಂದು ಸಿನಿಮಾ ಆಗಿ ಮಾರ್ಪಡಿಸಿದ್ದು ಈ ಪ್ರೇಮಲೋಕ ಅಂತ ಅರ್ಥ ಆಗ್ಲಿಕ್ಕೆ ಶುರುವಾಯಿತು. ಅದರಲ್ಲಿ ಲೈಟಾಗಿ ಒಂದು ಪ್ರೇಮದ ಎಳೆ ಇದೆ. ಪ್ರೇಮದ ಎಳೆ ಲೈಟಾಗಿದ್ದರೂ ಕೂಡ ಅದನ್ನು ತುಂಬ ಎಫೆಕ್ಟಿವ್ ಆಗಿ ಮಾಡಿರೋದು ಸಂಗೀತ ಮತ್ತು ಹಾಡುಗಳು.
ರಂಗು ಇದೇನು ಸೋಕಿ ಬಂತೆ ನಿಂಗು, ರಂಗು ಇದೇನು ಸೋಕಿ ಬಂತೆ ನಿಂಗು, ಸಂತೆಗೆ ಹೋಗಬೇಕೇ ನೀ ಕಂತೆ ತರಬೇಕೆ, ಸಂತೆಗೆ ಹೋಗಬೇಕೇ ನೀ ಕಂತೆ ತರಬೇಕೆ, ಪ್ಯಾಟೆ ಸುತ್ತಬೇಕೆ.
ಸೊ ಹಂಸಲೇಖ ಜೊತೆ ಸೇರಿಕೊಂಡ್ರು. ಈ ಸಿನಿಮಾ ಶುರುವಾಯಿತು, ಶೂಟಿಂಗ್ ಶುರುವಾಯಿತು. ಏನೇನು ಬೇಕೋ ರವಿಚಂದ್ರನ್ ಕೇಳಿದ್ದಾರೆ ಅಷ್ಟನ್ನು ಒದಗಿಸಲಿಕ್ಕೆ ವೀರಸ್ವಾಮಿಯವರು ರೆಡಿಯಾಗಿದ್ದರು. ಪ್ರಶ್ನೆ ಕೇಳ್ತಾ ಇರಲಿಲ್ಲ, ಪ್ರಶ್ನೆ ಕೇಳುವಂಥ ಸ್ಥಿತಿನೂ ಉದ್ಭವ ಆಗಲೇ ಇಲ್ಲ. ಆದರೆ ಈ 4 ವಾರ ಕೈ ಕೊಟ್ಟಿದ್ದು ಆಘಾತ, ಇಬ್ಬರಿಗೂ ಆಘಾತನೇ. ಎಷ್ಟು ಖುಷಿಯಲ್ಲಿದ್ದರು ವೀರಸ್ವಾಮಿ, ಅಷ್ಟೇ ಡಿಪ್ರೆಷನ್ನಿಗೆ ಹೋಗ್ಬಿಟ್ರು. ಆದರೆ ವೀಕ್ಷಕ ಬಂಧುಗಳೇ, 5ನೇ ವಾರದಿಂದ ಸಿನಿಮಾ ಯಾವ ಮಟ್ಟಿಗೆ ಕ್ಲಿಕ್ ಆಯ್ತಂದರೆ ಜನ ಮುಗಿಬಿದ್ದು ನೋಡಿದರು, ಹೌಸ್ಫುಲ್ಲಾಗಿ ಹೋಗ್ಲಿಕ್ಕೆ ಶುರು ಮಾಡಿದರು. 5ನೇ ವಾರದಿಂದ 5, 6, 7, 8, 25 ವಾರ, ಅಮೋಘ 25 ವಾರ ಸಿನಿಮಾ ಹೌಸ್ಫುಲ್ಲಾಗಿ ಓಡ್ತು. ಸೊ ಒಬ್ಬ ಸ್ಟಾರ್ ಉದಯ ಆಗ್ಬಿಟ್ಟ ಕನ್ನಡ ಚಿತ್ರರಂಗದಲ್ಲಿ, ರವಿಚಂದ್ರನ್ ಜೊತೆಗೆ ಹಂಸಲೇಖ ಎಂಬ ಸಂಗೀತ ನಿರ್ದೇಶಕ, ಗಾರುಡಿಗ, ಇಬ್ಬರು ಸೇರ್ಕೊಂಡು ಮಾಡಿದ ಒಂದು ಪಾಕ, ಒಂದು ಅದ್ಭುತ ಪಾಕ ಪ್ರೇಮಲೋಕ.
ರವಿಚಂದ್ರನಿಗೆ ಈ ಸಿನಿಮಾ ಪ್ರೇಮಲೋಕ ಮೊದಲ ಸಿನಿಮಾ ಏನಲ್ಲ, ಅದಕ್ಕೂ ಮೊದಲು ನಾನೇ ರಾಜ, ಖದೀಮ ಕಳ್ಳರು, ಸ್ವಾಭಿಮಾನ, ಸಾವಿರ ಸುಳ್ಳು ಮತ್ತು ಚಕ್ರವ್ಯೂಹ. ಚಕ್ರವ್ಯೂಹದಲ್ಲಿ ಇನ್ನೊಬ್ಬ ಹೀರೋ ಇದ್ದರೂ ಕೂಡ ಮುಖ್ಯವಾಗಿ ಎದ್ದು ಕಾಣುವಂಥ ಪಾತ್ರದಲ್ಲಿ ರವಿಚಂದ್ರನ್ ಆ್ಯಕ್ಟ್ ಮಾಡಿದರು. ಇಷ್ಟು ಸಿನಿಮಾದ ಹೆಸರು ಯಾಕೆ ಹೇಳಿದೆ ಅಂದರೆ, ಅಲ್ಲಿ ಏನು ರವಿಚಂದ್ರನ್ ಕಲ್ತಿದ್ರೋ ಅದರೆಲ್ಲ ಒಂದೊಂದು ಅಂಶವನ್ನು ಸೇರಿಸ್ಕೊಂಡು ಈ ಪ್ರೇಮಲೋಕನ ಮಾಡಿರೋದು. ಆ ಸಿನಿಮಾಗಳಲ್ಲಿ ಯಾವ್ಯಾವುದು ಗೆದ್ದಿದೆಯೋ ಆ ಸಿನಿಮಾಗಳಲ್ಲಿ ಯಾವ್ಯಾವ ಸೀಕ್ವೆನ್ಸುಗಳು, ಯಾವ್ಯಾವ ದೃಶ್ಯಗಳು, ಯಾವ್ಯಾವ ಕಥೆಯ ಎಳೆಗಳು ಜನ ಮೆಚ್ಚಿದ್ರೋ ಅದನ್ನು ಮಾತ್ರ ಇಟ್ಕೊಂಡು ಪ್ರೇಮಲೋಕ ಸ್ಕ್ರಿಪ್ಟ್ ಮಾಡಿರೋದು ರವಿಚಂದ್ರನ್. ಆ ಕಾರಣಕ್ಕಾಗಿ ಸಿನಿಮಾ ಯಾವುದೋ ಎತ್ತರಕ್ಕೆ ಹೊರಟೋಯ್ತು. ಹೊಚ್ಚ ಹೊಸ ಪ್ರಯೋಗಾತ್ಮಕ ದೃಶ್ಯಗಳ ಸಂಯೋಜನೆ, ನಿರೂಪಣೆ ಸ್ಪೀಡು, ಹಾಡುಗಳ ಮೋಡಿ, ಸಂಗೀತದ ಚಾರ್ಮ, ಛಾಯಾಗ್ರಹಣದ ಚಂಪು. ಈ ಛಾಯಾಗ್ರಹಣದ ಬಗ್ಗೆ ಹೇಳಬೇಕು, ಯಾಕಂದರೆ ಅದರ ಛಾಯಾಗ್ರಹಣ ಮಧುಸೂದನ್ ಅವರು ಮಾಡಿರೋದು. ಆ ಕಾಲಕ್ಕೆ ಆ ಟೀಮಲ್ಲಿ ಅವರು ವಯಸ್ಸಾದವರು. ಬಟ್ ನಾವು ಸಿನಿಮಾ ದೃಶ್ಯದಲ್ಲಿ ನೋಡ್ತಾ ಇದ್ದರೆ ಸೀಕ್ವೆನ್ಸಲ್ಲಿ ಹಾಡುಗಳಾಗಿರಲಿ, ಸೀಕ್ವೆನ್ಸ್ ಆಗಿರಲಿ ನೋಡ್ತಾ ಇದ್ದರೆ ಯಾರೋ ಸಣ್ಣ ಎಳೆ ಎಳೆ ಹುಡುಗ ಬಂದು ಮಾಡಿದಾನ ಅಂತ ಅನಿಸುತ್ತೆ.
ನನಗೆ ಹೇಳಿದ್ರು, ನಾನು ನಿಮ್ಗೆ ಹೇಳಿದೆ ಸರ್.
ಮೆತ್ತಿಗೆ ನಗಬೇಕಾ? ಸರಿನಾ? ಹೋಗ. ನೋಡಿದ್ಯಾ ಶಾರದಮ್ಮ, ಈ ಮನೇಲಿ ನಮಗೆ ನಗೋದಕ್ಕೆ ಕೂಡ ರೆಸ್ಟ್ರಿಕ್ಷನ್. ಓ, ಇದು ಅಫೆಕ್ಷನ್.
ಅಂದರೆ ಈ ಎರಡು ಪೀಳಿಗೆಯ ಅರ್ಥ ಮಾಡ್ಕೋಬೇಕು. ರವಿಚಂದ್ರನ್ ಒಂದು ಪೀಳಿಗೆ, ಮಧುಸೂದನ್ ಇನ್ನೊಂದು ಪೀಳಿಗೆ. ಆ ಎರಡು ಪೀಳಿಗೆ ಒಟ್ಟಾಗಿ ಬೆರೆಯುವುದಿದೆಯಲ್ಲ, ಅದು ಬೆರೆತ ಆದ್ದು ರವಿಚಂದ್ರನ್ ಅವರ ಉತ್ಸಾಹಕ್ಕೆ. ರವಿಚಂದ್ರನ್ ಅವರು ಮಧುಸೂದನ್ ಅವರ ಎತ್ತರಕ್ಕೆ ಹೋದರು, ಮಧುಸೂದನ್ ಅವರು ರವಿಚಂದ್ರನ್ ಅವರ ವಯಸ್ಸಿಗೆ ಅಡ್ಜಸ್ಟ್ ಆದರು. ನಾವು ಏನು ದೃಶ್ಯ ನೋಡ್ತೀವೋ ಅದೆಲ್ಲ ಅಂಥ ಒಂದು ಮಧುಸೂದನ್ ಅವರ ಚಾಕಚಕ್ಯತೆ, ಕ್ಯಾಮರಾ. ನಾವು ಪ್ರೇಮಲೋಕದ ಬಗ್ಗೆ ಹೇಳುವಾಗ ರವಿಚಂದ್ರನ್ ಚಾಕಚಕ್ಯತೆ, ಮಧುಸೂದನ್ ಚಾಕಚಕ್ಯತೆ ಮತ್ತು ಹಂಸಲೇಖ ಚಾಕಚಕ್ಯತೆ, ಇದು ಮೂರನ್ನು ಹೇಳದಿದ್ದರೆ ಪ್ರೇಮಲೋಕ ಸಂಪೂರ್ಣ ಆಗಲ್ಲ. ಪ್ರೇಮಲೋಕದ ಒಟ್ಟು ಅಂಶನೇ ಈ ಮೂರು ಜೊತೆ ಸೇರಿದ್ದು ಕಾಂಬಿನೇಷನ್. ಈ ಮೂವರ ಬಗ್ಗೆ ಹೇಳಿದಾಗ ಆ ನಾಯಕಿ ಬಗ್ಗೆ ಹೇಳಲೇಬೇಕು. ಜೂಹಿ ಚಾವ್ಲಾ. ಈಕೆ ಅದು ಹೇಗೆ ಹುಡ್ಕಾಡಿಕೊಂಡು ರವಿಚಂದ್ರನ್ ಅವರು ತಮ್ಮ ಸಿನಿಮಾದ ನಾಯಕಿಯಾಗಿ ಆಯ್ಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಆ ಟೈಮ್ನಲ್ಲಿ ಅವರು ಮಿಸ್ ಇಂಡಿಯಾ ಆಗಿ ಆಯ್ಕೆಯಾಗಿದ್ದರು. ಸೊ ಎಲ್ಲೋ ಒಂದು ಫೋಟೋ ನೋಡಿರ್ತಾರೆ, ಎಲ್ಲೋ ಒಂದು ನ್ಯೂಸ್ ಓದಿರ್ತಾರೆ ರವಿಚಂದ್ರನ್. ಸೊ ಜೂಹಿ ಚಾವ್ಲಾವನ್ನು ಕರ್ಕೊಂಡು ಬಂದು ಒಂದು 5 ಸ್ಟಾರ್ ಹೋಟೆಲ್ನಲ್ಲಿ ಉಳಿಸ್ಕೊಂಡ್ರು ಅವ್ರನ್ನ. ಜೂಹಿ ಚಾವ್ಲಾ ಯಾಕೆ ನೆನಪಾದಂದರೆ, ಮೊದಲೇ ಒಂದು ನಿಂಬೆ ಹಣ್ಣಿನಂಥ ಹಾಡು ಇದೆಯಲ್ಲ, ಆ ಹಾಡು ಕಂಪೋಸ್ ಆಗಿತ್ತು, ಟ್ಯೂನ್ ಮಾಡಿದ್ದು ಹಂಸಲೇಖ ಅವರು.
ಅದು ನೋಡಿದಾಗ ಈ ಜೂಹಿ ಚಾವ್ಲಾ ನೋಡಿದಾಗ ಆ ಹಾಡಿಗೆ ತಕ್ಕ ಹುಡುಗಿ ಅಂತೇಳಿ ಸೆಲೆಕ್ಟ್ ಆದರು.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಏ ಬಾಲು.
ಜೂಹಿ ಚಾವ್ಲಾಗೆ ಕೊಟ್ಟ ಸಂಭಾವನೆ ತೀರಾ ಕಮ್ಮಿ, ಹೆಚ್ಚೆಂದರೆ 25-30 ಸಾವಿರ ಇರ್ಬೋದು. ಆದರೆ ಹೋಟೆಲ್ನಲ್ಲಿ ಉಳಿಸಿಕೊಂಡದ್ದಕ್ಕಾಗಿ ಹೋಟೆಲ್ ಬಾಡಿಗೆ 4 ಲಕ್ಷ ಆ ಕಾಲದಲ್ಲಿ 4 lakhs ಆಗಿತ್ತು ಅಂತೇಳಿ ರವಿಚಂದ್ರನ್ ಹೇಳಿದ್ದರು. ಅಂಥ ನಾಯಕಿ ಬಂದರು. ಅವರನ್ನು ಹೇಗೆ ತೋರಿಸ್ಬೇಕೋ, ಪಡ್ಡೆ ಹುಡುಗರಿಗೆ ಮೋಡಿ ಮಾಡುವಂಥದ್ದು ಏನೇನು ಬೇಕೋ ಅದೆಲ್ಲವನ್ನು ಸರಕನ್ನದಲ್ಲಿ ತುಂಬಿಕೊಂಡು ಮಾಡಿರುವಂಥದ್ದು. ಇನ್ನೊಂದು ಜೂಹಿ ಚಾವ್ಲಾ ಅಲ್ಲದೆ ರವಿಚಂದ್ರನ್ ಯೋಚನೆ ಮಾಡಿದರೆ ಇನ್ನೊಂದು ಇದೇನೆಂದರೆ, ತನ್ನ first film at any cost ಇದು ಗೆಲ್ಲಲೇಬೇಕು. ಗೆಲ್ಲಬೇಕಿದ್ರೆ ನಮಗೆ ಹಲವು ನಮ್ಮ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂತಹ ಸೂಪರ್ ಸ್ಟಾರ್ಗಳು ಆ ಕಾಲದಲ್ಲಿ ರವಿಚಂದ್ರನ್ ಆಯ್ಕೆ ಮಾಡಿಕೊಂಡಿದ್ದು ವಿಷ್ಣುವರ್ಧನ್, ಅಂಬರೀಷ್, ಪ್ರಭಾಕರ್, ಶ್ರೀನಾಥ್, ಲೋಕೇಶ್. ಒಬ್ಬೊಬ್ಬರು ಒಂದೊಂದು ಸಿನಿಮಾದಲ್ಲಿ ಸ್ಟಾರ್ಗಳು. ಅವರನ್ನೆಲ್ಲ ಸೇರ್ಕೊಂಡ್ರೆ ಅವರ ಎಲ್ಲ ಅಭಿಮಾನಿಗಳು ಬರ್ಬೋದೆಂಬ ಒಂದು ಯೋಚನೆ ರವಿಚಂದ್ರನ್ಗೆ ಬಂದಿದೆ. ತುಂಬ ಅದ್ಭುತವಾದ ಯೋಚನೆ ಅದು. ಇವರು ಹೋಗಿ ಕೇಳಿದಾಗ ಇಲ್ಲ ಅಂತ, ಇಲ್ಲ ಅನ್ಲಿಕ್ಕಾಗುತ್ತಾ? ವೀರಸ್ವಾಮಿಯವರು ಯಜಮಾನರ ಸ್ಥಾನದಲ್ಲಿದ್ದವರು. ವೀರಸ್ವಾಮಿಯವರು ಯಜಮಾನರು, ಹಂಸಲೇಖ ಹೇಳೋದು ರವಿಚಂದ್ರನ್ ಅವರು ಚಿಕ್ಕ ಯಜಮಾನರು ಅಂತೇಳಿ. ಅಂಥ ಜಾಗದಿಂದ ಒಂದು ಕರೆ ಬಂದಾಗ ವಿಷ್ಣುವರ್ಧನ್ ಆಗಲಿ, ಅಂಬರೀಷ್ ಆಗಲಿ, ಪ್ರಭಾಕರ್, ಶ್ರೀನಾಥ್, ಲೋಕೇಶ್ ಇಲ್ಲ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನ? ಎಷ್ಟೇ ಪುಟ್ಟ ಪಾತ್ರ ಅದು ಕೂಡ, ಲೋಕೇಶ್ ಬಿಡಿ, ತಂದೆಯ ಪಾತ್ರ ತುಂಬ ಅದ್ಭುತವಾಗಿ ಮಾಡಿದರು. ಉಳಿದು ಬಂದು ಹೋಗೋ ಪಾತ್ರ, ಯಾವುದೋ ಒಂದು ಹಾಡಿನಲ್ಲಿ ಬರ್ತಾರೆ, ಯಾವುದೋ ಒಂದು ಸ್ಕೂಲ್ನ ಪ್ರಿನ್ಸಿಪಲ್ ಆಗಿರ್ತಾರೆ, ಮೇಷ್ಟ್ರಾಗಿರ್ತಾರೆ, ಇಷ್ಟೇ. ಅವರನ್ನು ಸೇರಿಸ್ಕೊಂಡ ಮೂಲಕ ಅವರ ಅಭಿಮಾನಿಗಳನ್ನು ಸೆಳೆಯುವಂಥ ಒಂದು ಒಂದು ಹುನ್ನಾರ ಅಂತಲ್ಲ, ಒಂದು ತಂತ್ರ, ಒಂದು ಟೆಕ್ನಿಕ್ ರವಿಚಂದ್ರನ್ ಬಳಸಿದ್ದು. ಆ ವಯಸ್ಸಲ್ಲಿ ಅದು ಯೋಚನೆ ಬಂದಿದ್ದಿದೆಯಲ್ಲ ರವಿಚಂದ್ರನ್ಗೆ, ಹ್ಯಾಟ್ಸ್ ಆಫ್ನಲ್ಲಿ ಹೇಳಬೇಕು. ಅವರು ಆ್ಯಕ್ಟ್ ಮಾಡಿದ್ದು ಕೂಡ ಈ ಸಿನಿಮಾದ ಸಕ್ಸಸ್ಸಿಗೆ ಕಾರಣ ಆಯಿತು. 5ನೇ ವಾರದಿಂದ ದೊಡ್ಡ ರೀತಿಯಲ್ಲಿ ಪಿಕಪ್ ಆಗಲಿಕ್ಕೆ ಈ 4 ಜನ ಕೂಡ ಕಾರಣರಾಗಿದ್ದಾರೆ. 1984ರಲ್ಲೇ ಮಿಸ್ ಇಂಡಿಯಾ ಆಗಿ ಆಯ್ಕೆಯಾದ್ದು ಜೂಹಿ ಚಾವ್ಲಾ ಅಂತ ಆಗ ಹೇಳಿದ್ದೆ. ಇದು ಇಸ್ವಿ 1984ರಲ್ಲಿ. ಸೊ ಆಕೆಯನ್ನು ಕರ್ಕೊಂಬಂದರು. ಸೊ ಸಿನಿಮಾ ಶುರು ಆಯಿತು. ಶಕ್ತಾನುಸಾರ ಶಕ್ತಿ ಅದ್ರಲ್ಲಿ ಯಾರೆಲ್ಲ ಇಲ್ಲ, ಲೀಲಾವತಿ ಇದ್ದಾರೆ, ಊರ್ವಶಿ ಇದ್ದಾರೆ, ಜಯಚಿತ್ರ ಇದ್ದಾರೆ, ಇವರನ್ನೆಲ್ಲ ಸೇರಿಕೊಂಡು ಒಂದು ಮಸಾಲೆ ಅರ್ದ್ಬಿಟ್ಟು ಒಂದು ಪ್ಯಾಕೇಜ್ ಮಾಡಿದ ಸಿನಿಮಾ ಪ್ರೇಮಲೋಕ.
ಪ್ರೇಮಲೋಕ ಶುರುವಾಗುವುದೇ ಒಂದು ಅದ್ಭುತವಾದ ಸೀಕ್ವೆನ್ಸ್. ಅದ್ಭುತವಾದ ಸೀಕ್ವೆನ್ಸ್ಗಿಂತ ಹೆಚ್ಚಾಗಿ ಟೈಟ್ಲ್ ಕಾರ್ಡ್ ಬರುತ್ತಲ್ಲ, ರವಿಚಂದ್ರನ್ ಅವರ ಯಾವುದೇ ಸಿನಿಮಾದ ಟೈಟ್ಲ್ ಕಾರ್ಡ್ ನೋಡಿದ್ರೆ ಒಂದು ವಿಶೇಷ ಇದ್ದೇ ಇರುತ್ತೆ. ಇದರಲ್ಲಿ ಹೀಗೆ ಹೋಗ್ತಾ ಇರುವಾಗ ನೋ ಎಂಟ್ರಿ ಅಂತ ಒಂದು ಬೋರ್ಡ್ ಬರುತ್ತೆ, ಪೋಲ್. ಅಲ್ಲಿ ಹೋದಾಗ ಅದು ತಡೆದು ಬಿದ್ದುಬಿಡ್ತಾರೆ ರವಿಚಂದ್ರನ್, ಫುಟ್ಪಾತಿಗೆ ಬಿದ್ದು ಬಿಡ್ತಾರೆ. ಸಿಟ್ಟಿನಲ್ಲಿ ಹೋಗಿ ಅದನ್ನು ಟಕ್ ಅಂತ ಹೊಡಿತಾರೆ. ಆಗ ಚಿನ್ನಿ ಪ್ರಕಾಶ್ ಅಂತ ಟೈಟ್ಲ್ ಕಾರ್ಡ್ ಅಲ್ಲಿಂದ ಶುರು ಆಗುತ್ತೆ. ಚಿನ್ನಿ ಪ್ರಕಾಶ್ ಅಲ್ಲೂ ಕೂಡ ಇವರ ವೈವಿಧ್ಯವಾಗಿ ತೋರಿಸುವಂಥ ಪ್ರಯತ್ನ ಇದೆಯಲ್ಲ. ನೃತ್ಯ ನಿರ್ದೇಶಕ ಚಿನ್ನಿ ಪ್ರಕಾಶ್ ಅವರು ಆ ಕಾಲದಲ್ಲಿ ಯುವಕರಾಗಿದ್ದರು. ರವಿಚಂದ್ರನ್ ಜೊತೆ ಅಡ್ಜಸ್ಟ್, ರವಿಚಂದ್ರನ್ ಅಷ್ಟು ಯುವಕ ಅಲ್ಲ, ಸ್ವಲ್ಪ ವಯಸ್ಸಾಗಿದ್ದರು. ಅಡ್ಜಸ್ಟ್ ಹಾಕ್ಕೊಂಡು ಆ ಸಿನಿಮಾಕ್ಕೆ ಒಂದು ಲುಕ್ ಕೊಟ್ಟಿರೋದು ನೃತ್ಯದಲ್ಲಿ. ಹಾಡು ಯಾವ್ಯಾವ ಹಾಡು ಹಂಸಲೇಖ ಕಂಪೋಸ್ ಮಾಡಿದ್ರೋ ಆ ಹಾಡಿಗೆ ತಕ್ಕಾಗಿ ಇನ್ನೂ ಎಫೆಕ್ಟಿವ್ ಆಗಿ ಡ್ಯಾನ್ಸ್ ಡೈರೆಕ್ಟ್ ಮಾಡಿರೋದು ಚಿನ್ನಿ ಪ್ರಕಾಶ್. ಅದಾಯಿತಾ. ಅದಾದ ಕೂಡಲೇ ರೋಡಲ್ಲಿ ಕಾರ್ಗಳು ಓಡಾಡ್ತವೆ ಎದುರು ಬದುರ. ಆ ಕಾರಿನ ಟಾಪ್ನಲ್ಲಿ ಒಂದೊಂದೇ ಹೆಸರುಗಳು ಬರ್ತಾಯಿದ್ವು. ಎಲ್ಲಾದರೂ ನೋಡಿದಾರೆ ನೀವು? ಅದು ರವಿಚಂದ್ರನ್ ಎಫೆಕ್ಟ್. ಅದು ಡೈರೆಕ್ಟರ್ ಯಾರು, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರು, ಇದೆಲ್ಲ ಟೈಟಲ್ ಕಾರ್ಡುಗಳು ಕಾರಿನ ಟಾಪ್ನ ಮೇಲೆ ಬರೆದುಕೊಂಡು ಟಾಪ್ ಆ್ಯಂಗಲ್ನಲ್ಲಿ ಅದು ಶೂಟ್ ಮಾಡಿರೋದು ರವಿಚಂದ್ರನ್. ಅಂದರೆ ಒಂದು ಸಿನಿಮಾ ಯಾವ ರೀತಿ ಅವನು ಕಲ್ಪಿಸ್ಕೊಂಡಿದ್ದನೋ ಅದನ್ನು ತೆರೆ ಮೇಲೆ ಬರುವಾಗ ಜನ ಯಾಕೆ ಮೆಚ್ಚಬೇಕು ಅನ್ನೋದಕ್ಕೆ ಈ ಕಾರಣಗಳೆಲ್ಲ ಆ್ಯಡ್ ಆಗ್ತಾ ಹೋಗ್ತದೆ, ಪ್ಲಸ್ ಪಾಯಿಂಟ್ ಆಗಿರ್ತದೆ. ಹಂಸಲೇಖ, ನಮ್ಮ ಚಿನ್ನಿ ಪ್ರಕಾಶ್ ಮತ್ತು ಮಧುಸೂದನ್ ಇವರ ದುಡಿದ ಪರಿಣಾಮವಾಗಿ ಪ್ರೇಮಲೋಕ ಯಾವುದೋ ಒಂದು ಹಂತಕ್ಕೆ ಹಿಟ್ಟಾಗ್ಬಿಡ್ತು. ಒಟ್ಟು 10 ಹಾಡುಗಳಂತ ಹಾಗೆ ಹೇಳಿದ್ದೆ. 10 ಹಾಡುಗಳನ್ನು ಬರೀ ಹಾಡು, ಒಂದು ಇಡೀ ಹಾಡನ್ನು ತೋರಿಸೋದಲ್ಲ, ಹಾಡುಗಳನ್ನು ಒಂದು ಸೀಕ್ವೆನ್ಸ್ನ ಮಧ್ಯೆ ಬ್ಲೆಂಡ್ ಮಾಡಿರ್ತಾರೆ. ಅದು ಆ 10 ಹಾಡು ನಮಗೆ ಒಂದು ಸ್ಟ್ರೈನ್ ಆಗಲ್ಲ. 2 ಸೀಕ್ವೆನ್ಸ್ ಬರುವಲ್ಲಿ ಒಂದು ಹಾಡನ್ನು ಹಾಕ್ಬಿಡ್ತಾರೆ, ಅದು ಎಲ್ಲಿಗೋ ಒಂದು ಕಲ್ಪನಾ ಲೋಕಕ್ಕೆ ಕರೆದುಕೊಂಡು ಹೋಗ್ಬಿಡ್ತದೆ. ಇದು ರವಿಚಂದ್ರನ್ ಅವರ ಸ್ಟೈಲ್.
ನೀವು ಸಂಗೀತ ಕಲಿತಾ ಇದ್ದೀರಾ ರೀ?
ಇಲ್ಲ ರೀ.
ಮತ್ತೆ ರೀಸಾ ರೀ ರೀ ಅಂತ ಇದ್ದೀರಲ್ಲ ರೀ?
ಇದು ರೀ ಸಾರಿ ರೀ ಅಲ್ಲ ರೀ, ಸಾರಿ ರೀ, I am sorry ರೀ.
ಅದು ಸರಿ ರೀ, ನೀವು ಮಾಡಿದ ಕೆಲಸ ಸರಿನಾ ರೀ?
ಮುಖ್ಯವಾಗಿ ಹೇಳಬೇಕಾಗಿರೋ ಒಂದು ಹಂತಕ್ಕೆ ಬರ್ತೀವಿ. ನಮ್ಮ ಪ್ರೇಮಲೋಕ 4 ವಾರ ಡ್ರಾಪ್ ಆಯಿತು. 4 ವಾರ ಡ್ರಾಪ್ ಆದಾಗ ಅಲ್ಲೊಬ್ಬ ಚಂದ್ರಹಾಸ ಆಳ್ವ ಅಂತಿದ್ದಾರೆ.
ನನಗೆ ಈಗಲೂ ತುಂಬ ಬೇಕಾದವರು, ಸಂಪರ್ಕ ಇದೆ, ಸಿನಿಮಾ ಮಾಡ್ಕೊಂಡಿದ್ದಾರೆ ಈಗಲೂ ಕೂಡ. ಅಸಿಸ್ಟೆಂಟ್ ನಮ್ಮ ರವಿಚಂದ್ರನ್ ಅವರಿಗೆ, ಅವರು ಸ್ವಲ್ಪ ತಿಳ್ಕೊಂಡವರು ಪುಟ್ಟಣ್ಣ ಕಣಗಾಲ ಜೊತೆ ಕೆಲಸ ಮಾಡಿದವರು ಮತ್ತು ಚೆನ್ನೈನಲ್ಲಿ ರಜನಿಕಾಂತ್ ಜೊತೆ ಸ್ಟಡಿ ಮಾಡಿದವರು. ಆಳ್ವ, ಚಂದ್ರಹಾಸ ಆಳ್ವ, ಅಶೋಕ್, ರಜನಿಕಾಂತ್ ಇವರೆಲ್ಲ ಒಂದು ಟೀಮ್, ಒಂದು ಕ್ಲಾಸಲ್ಲಿ ಓದಿದವರು ಚೆನ್ನೈನ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ. ಅಂಥವರನ್ನು ಇಟ್ಕೊಂಡು ರಾ ಅಲ್ವಾ, ರವಿಚಂದ್ರನ್ ಎಷ್ಟೇ ಇದು ಮಾಡಿದರೂ ಕೂಡ ಒಬ್ಬ ಟೆಕ್ನಿಕಲಿ ಗೊತ್ತಿದ್ದವನು ಬೇಕಾಗಿತ್ತು. ಅದಕ್ಕಾಗಿ ಚಂದ್ರಹಾಸ ಆಳ್ವನ ಇಟ್ಕೊಂಡಿದ್ರು. ಸೊ ಫ್ಲಾಪ್ ಆಯಿತು. 4 ವಾರ ಜನ ನೋಡಿಲ್ಲ ಅಂತೇಳಿ ಆ ಇಡೀ ಟೀಮೇ ಕಂಗಾಲಾಗಿ ಹೋಯಿತು. ಆ ಹೊತ್ತಿನಲ್ಲಿ ನಾನು ಅಲ್ಲೆಲ್ಲೋ ಶೇಷಾದ್ರಿಪುರಂದಲ್ಲೆಲ್ಲೋ ಇದ್ದೆ. ಈ ಆಳುವ ನನ್ನನ್ನು ಹುಡ್ಕೊಂಡು ಬಂದರು. ಯಾಕೆ ಬಂದರು ಏನೋ ಅಂತ ಗೊತ್ತಿಲ್ಲ. ಸೊ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಚಂದ್ರಹಾಸ ಆಳ್ವ, ಈ ಸಿನಿಮಾ ಇದೆಯಲ್ಲ, ಸಿನಿಮಾಕ್ಕೆ ಸಂಬಂಧಪಟ್ಟ ಶೂಟಿಂಗ್ ಟೈಮ್ನಲ್ಲೇ ನಾನು ಹೇಳ್ತಾ ಇದ್ದೆ, ಇದು ಹೀಗೆ ಮಾಡಬೇಕಾದ್ದಲ್ಲ, ಇದು ಜನ ಸ್ವೀಕರಿಸಲ್ಲ, ಜನ ಬರೋದೇ ಇಲ್ಲ ಅಂತ ಮೊದಲೇ ಹೇಳಿದ್ದೆ. ನನ್ನ ಮಾತು ಕೇಳಿರ್ತಿದ್ದರೆ ರವಿಚಂದ್ರನ್ ಖಂಡಿತವಾಗಲೂ ಈ ಸಿನಿಮಾ ಸೂಪರ್ ಹಿಟ್ ಆಗ್ತಿತ್ತು. ನನ್ನ ಮಾತು ಕೇಳಲಿಲ್ಲ, ಆ ಕಾರಣಕ್ಕಾಗಿ ಸಿನಿಮಾ ಬಿದ್ದೋಯ್ತು. ಆ ಥರ ಶೂಟ್ ಮಾಡಿಲ್ಲ. ಏನು ರವಿಚಂದ್ರನ್ ಶೂಟ್ ಮಾಡಿದ್ದಾರೋ, ಏನು ಸಿನಿಮಾದಲ್ಲಿ ತೋರಿಸಿದಾರೋ ಅದು ಜನಕ್ಕೆ ಇಷ್ಟ ಆಗಿಲ್ಲ. ಅಕಸ್ಮಾತ್ ನಾನು ಹೇಳಿದ ಮಾತನ್ನು ಕೇಳಿಕೊಂಡಿದ್ದರೆ ಜನ ಖಂಡಿತ ಸ್ವೀಕಾರ ಮಾಡ್ತಿದ್ದಂತ ಒಂದು ಮಾತು ಹೇಳಿದರು. ನಾನು ಕೆಲವು ಸಂದರ್ಭದಲ್ಲಿ ಪಕ್ಕಡ ಪತ್ರಕರ್ತನಾಗಿಬಿಡ್ತೀನಿ. ಎಷ್ಟೇ ಸ್ನೇಹ ಇದ್ದರೂ ಕೂಡ ಪತ್ರಕರ್ತನಾಗಿ ನಾನು ಜಾಗೃತ ಆಗಿಬಿಡ್ತೀನಿ. ಚಂದ್ರಹಾಸ ಆಳ್ವ ಇಷ್ಟು ಹೇಳಿದ್ರಲ್ಲ, ನಾನು ಅದನ್ನು ತೊಗೊಂಡೋಗಿ ಪತ್ರಿಕೆಯಲ್ಲಿ ಬರೆದೆ. ಹೀಗೆ ಅದರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ ಚಂದ್ರಹಾಸ ಆಳ್ವರು ಈ ಸೋಲಿನ ಕಾರಣ ಏನು ಅಂತೇಳಿ ಬಿಚ್ಚಿಟ್ರು ಅಂತ ಮಾಡಿದ್ದೆ, ಬರೆದುಬಿಟ್ಟೆ. ಅದು ರವಿಚಂದ್ರನಿಗೆ ಗೊತ್ತಾಯಿತು. ಸೊ ಚಂದ್ರಹಾಸ ಆಳ್ವ ನಮ್ಮ ಟೀಮಿನ ಒಬ್ಬನೇ ಕಾಲೆಳಿತಾ ಇದ್ದಾನೆ, ಪ್ರೇಮಲೋಕದ ವಿರುದ್ಧ ಮಾತಾಡ್ತಾ ಇದ್ದಾನೆ ಅಂತ ಗೊತ್ತಾದ ಕೂಡಲೇ ಟೀಮಿನಿಂದ ಔಟ್. ಟೀಮಿನಿಂದ ಔಟ್ ಅಂದರೆ ಮತ್ತು ವಾಪಸ್ಸು ಅವರ ವೀರಸ್ವಾಮಿ ಅವ್ರ ಹತ್ರ ಮತ್ತು ಆ ಈಶ್ವರಿ ಕಂಪನಿಯಿಂದ ದೂರ ಕಳಿಸ್ಬಿಡ್ತಾರೆ ರವಿಚಂದ್ರನ್. ಮತ್ತೆಂದೂ ಹತ್ತಿರ ಸೇರಿಸಿಲ್ಲ. ಅಂಥ ಚಂದ್ರಹಾಸ ಆಳ್ವ ಮಂಗಳೂರಿಗೆ ಹೋಗಿ ಅಲ್ಲಿ ಈಗ ಸೆಟ್ಲಾಗಿದ್ದಾರೆ. ಸಿನಿಮಾದಲ್ಲಿ ಅಂಥ ಅವಕಾಶ ಏನಿಲ್ಲ. ಅಲ್ಲಿ ಲೋಕಲ್ಲಾಗಿ ಸಂಬಂಧಪಟ್ಟು ಏನಿದೆ, ತುಳು ಸಿನಿಮಾ ಆಗಿರಲಿ, ತುಳು ಸೀರಿಯಲ್ ಆಗಿರಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಈ ಇನ್ಸಿಡೆಂಟ್ ಆದಮೇಲೆ ರವಿಚಂದ್ರನ್ ಅವರನ್ನು ಹತ್ತಿರ ಸೇರಿಸಿಲ್ಲ.
ಈಶ್ವರಿ ಪ್ರೊಡಕ್ಷನ್ಸ್, ಅಲ್ಲಿಂದ ಚಂದ್ರ ಸಾಳ್ವ ಔಟ್. ಇನ್ನು ಆಡಿಯೋ ಹಕ್ಕು ಆ ಕಾಲದಲ್ಲಿ ಲಹರಿ ವೇಲು, ಲಹರಿ ಕಂಪನಿಯವರು ಅದನ್ನು ಪರ್ಚೇಸ್ ಮಾಡಿದಾಗ ದೊಡ್ಡ ಮೊತ್ತಕ್ಕೆ ಜನ ಎಲ್ಲ ಬೇಸ್ತು ಬಿದ್ದರು. ಬೇಸ್ತು ಬಿದ್ದು ಮಾತ್ರ ಅಲ್ಲ, ಅದ್ರ ಬಗ್ಗೆ ತುಂಬ ಕೆಟ್ಟದಾಗಿ ಕಾಮೆಂಟ್ ಮಾಡಿದರು. ಇಲ್ಲ, ಲಹರಿ ವೇಲು ಹೋಗ್ಬಿಟ್ರು, ಈ ಥರ ಇಷ್ಟೊಂದು ಅಮೌಂಟ್ ಕೊಟ್ಬಿಟ್ರು ಅಂತೇಳಿ. ಆದರೆ ಆ ಸಿನಿಮಾ ಎಷ್ಟು ದೊಡ್ಡ ಹಿಟ್ಟಾದ ರೀತಿಯಲ್ಲಿ ಆಡಿಯೋ ಕೂಡ ಹಿಟ್ಟಾಗ್ಬಿಡ್ತು. ಹಿಟ್ಟಂದರೆ ಆಗ ಈ Brigade Road, MG road, Commercial Street ಇಲ್ಲೆಲ್ಲ ಇರುವಂಥ ಬಾರ್ಗಳಲ್ಲಿ, ಹೋಟೆಲ್ಗಳಲ್ಲಿ ಬರೀ ಹಿಂದಿ ಹಾಡು, ತಮಿಳ್ ಹಾಡು ಹಾಕ್ತಾಯಿದ್ರು. ಆದರೆ ಫಸ್ಟ್ ಟೈಮ್ ಕನ್ನಡದ ಹಾಡು ಏನಾದರೂ ಅಲ್ಲಿ ಹಾಕಿದರೆ ಅದು ಪ್ರೇಮಲೋಕ ಸಿನಿಮಾದ್ದು. ಅದಕ್ಕೆ ಕಾರಣಕರ್ತರಾದವರು ನಮ್ಮ ಹಂಸಲೇಖ ಅವರು. ಅಷ್ಟು ದೊಡ್ಡ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಿದ್ರಲ್ಲ ನಮ್ಮ ಲಹರಿ ವೇಲು, ಅವರ ಹೆಸರು ತುಳಸಿ ರಾಮನಾಯ್ಡು ಅಂತೇಳಿ. ನಾನಾಗ ಸಂಯುಕ್ತ ಕರ್ನಾಟಕದಲ್ಲಿದ್ದೆ, ಆಗ ತುಂಬ ಸಂಪರ್ಕ ಇತ್ತು ನಮ್ಮಲ್ಲಿ. ಸೊ ನಾನು ಒಂದು ಐಟಮ್ ಬರೆದೆ ಅಷ್ಟೇ, ಇದು ತುಳಸಿ ರಾಮನಾಯ್ಡು ಅಂತ ಹೇಳೋದು ಕಷ್ಟ ಆಗುತ್ತೆ, ವೇಲು ಅವರು, ವೇಲು ವೇಲಾಯುಧ, ಆ ಹೆಸರನ್ನು ಲಹರಿಗೆ ಫಿಕ್ಸ್ ಮಾಡಿಕೊಂಡು ಲಹರಿ ವೇಲು ಅಂತೇಳಿ ಮಾಡಿಕೊಂಡ್ರೆ ಅವ್ರು ಚೆನ್ನಾಗಿತ್ತು ಅಂತ ಒಂದು ಐಟಮ್ ಬರೆದೆ ಸಂಯುಕ್ತ ಕರ್ನಾಟಕದಲ್ಲಿ. ಅದು ಕ್ಲಿಕ್ ಆಗಿಬಿಡ್ತು. ಅವರು ಇವತ್ತಿಗೂ ಅಷ್ಟೇ ಲಹರಿ ವೇಲು ಎಲ್ಲರ ದೃಷ್ಟಿಯಲ್ಲೂ ತುಳಸಿ ರಾಮನಾಯ್ಡು ಅಂತೇಳಿ ಯಾರಿಗೂ ಗೊತ್ತಾಗಲ್ಲ. ಇದನ್ನು ಎಷ್ಟು ದೊಡ್ಡ ಪ್ರಚಾರ ಮಾಡಿದ್ರಂದರೆ ದೇಶ ವಿದೇಶಕ್ಕೆ ಹೋದಾಗೆಲ್ಲ ನನಗೆ ಲಹರಿ ವೇಲು ಅಂತ ಹೆಸರು ಕೊಟ್ಟವರು ಗಣೇಶ್ ಕಾಸರಗೋಡು ಅಂತ ರೆಗ್ಯುಲರ್ ಹೇಳ್ಕೊಂಡು ಈಗಲೂ ಎಲ್ಲೇ ವಿದೇಶಕ್ಕೆ ಹೋದರೆ ಹೇಳ್ಕೊಳ್ತಾರೆ. ಲಹರಿ ವೇಲು ಅಂತ ಹೆಸರು ಬರಲಿಕ್ಕೆ ಕಾರಣವಾದ್ದೇ ಪ್ರೇಮಲೋಕ. ಅಲ್ಲಿಂದ ಶುರುವಾದ ಯಾತ್ರೆ ಈಗ ಎಲ್ಲಿಗೆ ಮುಟ್ಟಿದೆ ಅಂತ ವೇಲು ಹತ್ರ ಕೇಳಬೇಕು, ಲಹರಿ ವೇಲು ಹತ್ರ. 4 ವಾರ ಬಿದ್ದೋದಂಥ ಒಂದು ಸಿನಿಮಾ 5ನೇ ವಾರದಿಂದ ಎತ್ಕೊಂಡ್ಬಿಡ್ತು. 25 ವಾರದವರೆಗೆ ನಾನೇ ನೋಡಿದ್ದು. ನಾನು ಸುಮ್ಮನೆ ಚೆಕ್ ಮಾಡಲಿಕ್ಕೂ ಹೋಗ್ತಾಯಿದ್ದೆ ಕೆಲವು ಥಿಯೇಟ್ರುಗಳಿಗೆ, ಈ ರವಿಚಂದ್ರನ್ ಹೇಳ್ತಾ ಇರೋದು ನಿಜನಾ ಸುಳ್ಳು ಅಂತೆಲ್ಲ. ಎಲ್ಲ ಹೌಸ್ಫುಲ್ ಶೋಸ್ 25 ವಾರ ಓಡಿದೆ ಪ್ರೇಮಲೋಕ. ಈ ಪ್ರೇಮಲೋಕಕ್ಕೆ ಸಂಬಂಧಪಟ್ಟು ಇಷ್ಟು ವಿಷಯನ ನಾನು ಡಿಸೆಕ್ಟ್ ಮಾಡಿದ್ದು. ಇದರಲ್ಲಿ ಪ್ರೇಮಲೋಕಕ್ಕೆ ಸಂಬಂಧಪಟ್ಟೇ ಹಲವು ಸೀಕ್ರೆಟ್ಗಳು, ಹಲವು ಯಾರಿಗೂ ಗೊತ್ತಿಲ್ಲದ ವಿಷಯಗಳನ್ನು ಹೇಳಿದ್ದೀನಿ. ಸೊ ಇಲ್ಲಿಗೆ ಪ್ರೇಮಲೋಕಕ್ಕೆ ಸಂಬಂಧಪಟ್ಟ ಈ ಡಾಕ್ಟರ್ ಸಿನಿಮಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you.